ನೋಡಿ, ಜನಗಳಿಗೆ ಅತ್ಯಂತ ಬೇಕಾದಂತಹ ಜನಪ್ರತಿನಿಧಿ Siddaramaiah ನವರು. ನಾನಾದರೂ ಸಹ ಇವತ್ತು ಮಾಲ್ತೇಶ್ನಲ್ಲಿ ಪ್ರಾರ್ಥನೆ ಮಾಡಿದ್ದು ಅವರು ದೋಷಮುಕ್ತರಾಗಿ ಬರ್ ಬರಲಿ, ದೇವರ ಆಶೀರ್ವಾದ ಇರಲಿ ಅವರಿಗೆ ಅಂತಂದ್ಬಿಟ್ಟು. ಬಹುತೇಕ ಇದು ಇಡೀ ರಾಜ್ಯದ ಜನಗಳಿಗೆ ಗೊತ್ತಿದೆ, ಇದು ಸುಳ್ಳು ಪ್ರಕರಣ, ಕೇವಲ ಸುಳ್ಳು ಆರೋಪಗಳು ಅನ್ನುವಂಥದ್ದು. ಈ ಹಿನ್ನೆಲೆಯಲ್ಲಿ ದೇವರ ಆಶೀರ್ವಾದ ಅವ್ರ ಮೇಲೆ ಸದಾ ಇರ್ತೈತೆ, ಅವರಾದ್ರೂ ಪಾರದರ್ಶಕ ಆಡಳಿತ ನೀಡ್ತಾರೆ ಅನ್ನುವಂಥ ನಂಬಿಕೆ ನಮ್ಮೆಲ್ಲರಿಗೂ ಐತೆ.
ಅಲ್ಲ, ಸಂಕಷ್ಟಹರಣ ಪೂಜೆ ಯಾವಾಗ ಮಾಡ್ತಾರೆ ಸರ್? ಯಾಕೆ ಮಹಾರುದ್ರಾಭಿಷೇಕ ಯಾಕೆ ಮಾಡ್ತಾರಂತ ಏನು ಏನು ಉದ್ದೇಶ ಏನು?
ಮಾಡೋ ಉದ್ದೇಶ
ಈ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಬೆಳಗ್ಗೆ ಆಗೈತೆ, ಬೆಳಗ್ಗೆ ಬೆಳಗ್ಗೆ ಆಗೈತೆ, ಬೆಳಗ್ಗೆ ಮಾಡ್ಯಾರ ಆ ಪೂಜೆ ಅರ್ಥ ಏನ, ಯಾಕೆ ಮಾಡ್ತಾರಂತ್ರಿ?
ಹಾಂ, ಬೆಳಿಗ್ಗೆ ಮ ದೇವಸ್ಥಾನದಲ್ಲಿ ಬಹುಶಃ
ಯಾಕೆ ಮಾಡ್ತಾರೆ?
ದೋಷಗಳು, ಯಾವುದೇ ವ್ಯಕ್ತಿಗಳು ದೋಷಗಳಿದ್ದಾಗ ದೋಷಗಳ ನಿವಾರಣೆಗೋಸ್ಕರನ ಮಾಡುವಂಥ ಪೂಜೆ.
ಮಠಾಧೀಶರ ಬೆಂಬಲ ಸಿ ಎಂ ಅವ್ರಿಗೆ ಬೇಕಾಗಿದೆ, ನೀವು ಬೆಂಬಲ ಕೊಡ್ತೀರಾ?
ನೋಡಿ, ಜನಪ್ರತಿನಿಧಿಗಳಿಗೆ ನ್ಯಾಯಸಮ್ಮತವಾಗಿ, ಧರ್ಮಸಮ್ಮತವಾಗಿ, ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಆಡಳಿತ ಮಾಡುವಂತಹ ಯಾವುದೇ ಜನಪ್ರತಿನಿಧಿಗೆ ಯಾವುದೇ ಧರ್ಮದ ವ್ಯಕ್ತಿ ಬೆಂಬಲ ಕೊಡಲೇಬೇಕಾಗುತ್ತೆ. ಅನ್ಯಾಯ ಅಧರ್ಮದ ವಿರುದ್ಧ ನಾವು ಎಲ್ಲರೂ ಸದಾ ಅವರು ಇದ್ದೇ ಇರ್ತೀವಿ. ನೋಡಿ, ಜನಗಳಿಗೆ ಅತ್ಯಂತ ಬೇಕಾದಂತಹ ಜನಪ್ರತಿನಿಧಿ Siddaramaiah ನವರು. ನಾನಾದರೂ ಸಹ ಇವತ್ತು ಮಾಲ್ತೇಶ್ನಲ್ಲಿ ಪ್ರಾರ್ಥನೆ ಮಾಡಿದ್ದು ಅವರು ದೋಷಮುಕ್ತರಾಗಿ ಬರ್ ಬರಲಿ, ದೇವರ ಆಶೀರ್ವಾದ ಇರಲಿ ಅವರಿಗೆ ಅಂತಂದ್ಬಿಟ್ಟು. ಬಹುತೇಕ ಇದು ಇಡೀ ರಾಜ್ಯದ ಜನಗಳಿಗೆ ಗೊತ್ತಿದೆ, ಇದು ಸುಳ್ಳು ಪ್ರಕರಣ, ಕೇವಲ ಸುಳ್ಳು ಆರೋಪಗಳು ಅನ್ನುವಂಥದ್ದು. ಈ ಹಿನ್ನೆಲೆಯಲ್ಲಿ ದೇವರ ಆಶೀರ್ವಾದ ಅವ್ರ ಮೇಲೆ ಸದಾ ಇರ್ತೈತೆ, ಅವರಾದ್ರೂ ಪಾರದರ್ಶಕ ಆಡಳಿತ ನೀಡ್ತಾರೆ ಅನ್ನುವಂಥ ನಂಬಿಕೆ ನಮ್ಮೆಲ್ಲರಿಗೂ ಐತೆ.
ಅಲ್ಲ, ಸಂಕಷ್ಟಹರಣ ಪೂಜೆ ಯಾವಾಗ ಮಾಡ್ತಾರೆ ಸರ್? ಯಾಕೆ ಮಹಾರುದ್ರಾಭಿಷೇಕ ಯಾಕೆ ಮಾಡ್ತಾರಂತ ಏನು ಏನು ಉದ್ದೇಶ ಏನು?
ಮಾಡೋ ಉದ್ದೇಶ
ಈ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಬೆಳಗ್ಗೆ ಆಗೈತೆ, ಬೆಳಗ್ಗೆ ಬೆಳಗ್ಗೆ ಆಗೈತೆ, ಬೆಳಗ್ಗೆ ಮಾಡ್ಯಾರ ಆ ಪೂಜೆ ಅರ್ಥ ಏನ, ಯಾಕೆ ಮಾಡ್ತಾರಂತ್ರಿ?
ಹಾಂ, ಬೆಳಿಗ್ಗೆ ಮ ದೇವಸ್ಥಾನದಲ್ಲಿ ಬಹುಶಃ
ಯಾಕೆ ಮಾಡ್ತಾರೆ?
ದೋಷಗಳು, ಯಾವುದೇ ವ್ಯಕ್ತಿಗಳು ದೋಷಗಳಿದ್ದಾಗ ದೋಷಗಳ ನಿವಾರಣೆಗೋಸ್ಕರನ ಮಾಡುವಂಥ ಪೂಜೆ.
ಮಠಾಧೀಶರ ಬೆಂಬಲ ಸಿ ಎಂ ಅವ್ರಿಗೆ ಬೇಕಾಗಿದೆ, ನೀವು ಬೆಂಬಲ ಕೊಡ್ತೀರಾ?
ನೋಡಿ, ಜನಪ್ರತಿನಿಧಿಗಳಿಗೆ ನ್ಯಾಯಸಮ್ಮತವಾಗಿ, ಧರ್ಮಸಮ್ಮತವಾಗಿ, ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಆಡಳಿತ ಮಾಡುವಂತಹ ಯಾವುದೇ ಜನಪ್ರತಿನಿಧಿಗೆ ಯಾವುದೇ ಧರ್ಮದ ವ್ಯಕ್ತಿ ಬೆಂಬಲ ಕೊಡಲೇಬೇಕಾಗುತ್ತೆ. ಅನ್ಯಾಯ ಅಧರ್ಮದ ವಿರುದ್ಧ ನಾವು ಎಲ್ಲರೂ ಸದಾ ಅವರು ಇದ್ದೇ ಇರ್ತೀವಿ. ನೋಡಿ, ಜನಗಳಿಗೆ ಅತ್ಯಂತ ಬೇಕಾದಂತಹ ಜನಪ್ರತಿನಿಧಿ Siddaramaiah ನವರು. ನಾನಾದರೂ ಸಹ ಇವತ್ತು ಮಾಲ್ತೇಶ್ನಲ್ಲಿ ಪ್ರಾರ್ಥನೆ ಮಾಡಿದ್ದು ಅವರು ದೋಷಮುಕ್ತರಾಗಿ ಬರ್ ಬರಲಿ, ದೇವರ ಆಶೀರ್ವಾದ ಇರಲಿ ಅವರಿಗೆ ಅಂತಂದ್ಬಿಟ್ಟು. ಬಹುತೇಕ ಇದು ಇಡೀ ರಾಜ್ಯದ ಜನಗಳಿಗೆ ಗೊತ್ತಿದೆ, ಇದು ಸುಳ್ಳು ಪ್ರಕರಣ, ಕೇವಲ ಸುಳ್ಳು ಆರೋಪಗಳು ಅನ್ನುವಂಥದ್ದು. ಈ ಹಿನ್ನೆಲೆಯಲ್ಲಿ ದೇವರ ಆಶೀರ್ವಾದ ಅವ್ರ ಮೇಲೆ ಸದಾ ಇರ್ತೈತೆ. ಅವರಾದ್ರೂ ಪಾರದರ್ಶಕ ಆಡಳಿತ ನೀಡ್ತಾರೆ ಅನ್ನುವಂಥ ನಂಬಿಕೆ ನಮ್ಮೆಲ್ಲರಿಗೂ ಐತೆ.
ಅಲ್ಲ, ಸಂಕಷ್ಟಹರಣ ಪೂಜೆ ಯಾವಾಗ ಮಾಡ್ತಾರೆ ಸರ್? ಯಾಕೆ ಮಹಾರುದ್ರಾಭಿಷೇಕ ಯಾಕೆ ಮಾಡ್ತಾರಂತ ಏನು ಏನು ಉದ್ದೇಶ ಏನು?
ಮಾಡೋ ಉದ್ದೇಶ
ಈ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಬೆಳಗ್ಗೆ ಆಗೈತೆ, ಬೆಳಗ್ಗೆ ಬೆಳಗ್ಗೆ ಆಗೈತೆ, ಬೆಳಗ್ಗೆ ಮಾಡ್ಯಾರ ಆ ಪೂಜೆ ಅರ್ಥ ಏನ, ಯಾಕೆ ಮಾಡ್ತಾರಂತ್ರಿ?
ಹಾಂ, ಬೆಳಿಗ್ಗೆ ಮ ದೇವಸ್ಥಾನದಲ್ಲಿ ಬಹುಶಃ
ಯಾಕೆ ಮಾಡ್ತಾರ?
ದೋಷಗಳು, ಯಾವುದೇ ವ್ಯಕ್ತಿಗಳು ದೋಷಗಳಿದ್ದಾಗ ದೋಷಗಳ ನಿವಾರಣೆಗೋಸ್ಕರನ ಮಾಡುವಂಥ ಪೂಜೆ.
ಮಠಾಧೀಶರ ಬೆಂಬಲ ಸಿ ಎಂ ಅವ್ರಿಗೆ ಬೇಕಾಗಿದೆ, ನೀವು ಬೆಂಬಲ ಕೊಡ್ತೀರಾ?
ನೋಡಿ, ಜನಪ್ರತಿನಿಧಿಗಳಿಗೆ ನ್ಯಾಯಸಮ್ಮತವಾಗಿ, ಧರ್ಮಸಮ್ಮತವಾಗಿ, ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಆಡಳಿತ ಮಾಡುವಂತಹ ಯಾವುದೇ ಜನಪ್ರತಿನಿಧಿಗೆ ಯಾವುದೇ ಧರ್ಮದ ವ್ಯಕ್ತಿ ಬೆಂಬಲ ಕೊಡಲೇಬೇಕಾಗುತ್ತೆ.
ಎಲ್ಲ.
ಅನ್ಯಾಯ ಅಧರ್ಮದ ವಿರುದ್ಧ ನಾವು ಎಲ್ಲರೂ ಸದಾ ಅವರು ಇದ್ದೇ ಇರ್ತೀವಿ.